نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. والتين والزيتون وطور سينين وهذا البلد الأمين لقد خلقنا الإنسان في أحسن تقويم ثم رددناه أسفل سافلين إلا الذين آمنوا وعملوا الصالحات فلهم أجر غير ممنون. وما يكذبك بعد بالدين أليس الله بأحكم الحاكمين. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد بسم الله قل هو الله أحد الصمد لم يلد ولم يولد ولم يكن له كفوا. بسم الله الرحمن الرحيم. قل هو الله أحد الصمد لم يلد ولم يولد ولم يكن له كفوا. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان سبحان ربك رب العزة عما يصفون وسلام على المرسلين والحمد لله رب العالمين. रसवली की दोस्त रहो दिन, रसवली की दोस्त रहो दिन.
ಹ್ಞೂ
ಹ್ಞೂ ಹ್ಞೂ ಸಿದ್ದೆ
ಹೇಳಿ.
ಧಾರವಾಡದ ದೇವು ತೊಗೊಂಬಂದಾರ.
ಹ್ಞೂ ಬರ್ರಿ, ಈ ಕಡೆ ಬರ್ರಿ. ಹೆಣ್ಮಕ್ಳು ಈ ಕಡೆ ಬರ್ರಿ, ಗಂಡ್ಮಕ್ಳು ಈ ಕಡೆ ಬರ್ರಿ.
ಇದು ಎಲ್ಲ ಕಡೆ ತಿರುಗಾಡಿ ಎಲ್ಲಿ ಹೋದ್ರೂ ಬಿಟ್ಟಿಲ್ಲ ಅದು.
ಹೆಣ್ಮಕ್ಳು ಹ್ಞೂ
ಈಗ ಆರನೇ ವರ್ಷ ಚಲ್ತಿ ಅದ ಹೆಣ್ಣು ಮಗಳ ಮನೆಯಾಗ ಸೇರ್ಕೊಂಡು.
ಹೌದಂತ್ರಿ.
ಅದಕ್ಕೆ ಅವ್ರು ಹೇಳ,
ಹ್ಞೂ
ನಾಳೆ ಅಮಾಸಿ
ಹ್ಞೂ
ಅನ್ನೋದ್ರಾಗ ಅವ್ರ ಮನೆಗೆ ಕೌಕಟ್ ಮಾಡ್ಕೋಬೇಕು.
ಅಮಾವಾಸ್ಯೆ ಮತ್ತು ಕೌಕಟ್ ಮಾಡಿಸ್ಬೇಕು. ಹ್ಞೂ
ಆಮೇಲೆ ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು.
ಇಪ್ಪತ್ತೊಂದು ದಿನ ಮೂಕ್ ನೀರು ಮಾಡಿಸಂತ್ರಿ.
ಒಂಬತ್ತು ಅಮಾಸಿ ತಂದು ನನ್ನ ದರ್ಗಾಕ್ಕೆ ಹಾಕಿದ್ರೆ
ಹ್ಞೂ
ಅದನ್ನು ಕಳಿತೀನಿ, ತಕ್ಕೋತೀನಿ.
ಒಂಬತ್ತು ಅಮಾಸೆ ಬರ್ತಾರಂತ್ರಿ.
ಅದು ಭಾಳ ಮಂಡತಿ.
ಹ್ಞೂ
ಅದು ಹೆಂಗ ಮಂಡ, ವಯಸ್ಸಿಂದು ದುರ್ಮರಣ ಆದದ್ದು
ಹ್ಞೂ
ಅದು ಬಡ್ಕೊಂಡತಿ.
ಹ್ಞೂ
ಆ ಪ್ರಕಾರ ನಾನು ಬೂದಿ ನಂಬಿ ನಡ್ಕೊಂಡ್ರೆ
ಹ್ಞೂ ನಡ್ಕೊಂತಾರೆ, ನಡ್ಕೊಂತಾರೆ.
ಅದನ್ನು ಕಲ್ಯಾಣ ಮಾಡ್ತೀನಿ ನೋಡಪ್ಪ. ಸ್ವಲ್ಪ ಕೊಡು. ಗದ್ದಿಗೆ ಮುಗುದಿಂದ ಆ ಹೆಣ್ಣು ಮಗಳ ಕೈಯಾಗ ಒಂದು ಲಿಂಬು ಕಾಯಮ
ಹ್ಞೂ
ಅಮಾಸಿ ಮಠ ಆಕಿ ಹತ್ರ ಇರ್ಬೇಕದು ಲಿಂಬು.
ಒಂದು ನಿಂಬೆಹಣ್ಣು ತಂದಿರಿ?
ಅಲ್ಲಿ
ತಂದಿರ? ಒಂದು ನಿಂಬೆಹಣ್ಣು ಕೊಡ್ತಾರೆ ಅಜ್ಜರು, ಅದನ್ನ ಅವ್ರ ಅಂತ ಕೊಡುವಂಗೆ ಮಾಡ್ಬಿಡ್ರಿ.
ಅಂದರೆ ಮೊನ್ನೆ ಕೊಟ್ಟಿದ್ದು ಒಂದು ಕಡಿಮೆ ಐತಿ.
ಹ್ಞೂ, ಆಯ್ತು ಹೇಳ್ರಿ. ಈ ಕಡೆ ಪೆಟ್ಟೆ ಕೊಟ್ಟಿನಿ.
ಪ್ರಸಾದ್ ಕೊಡು.
ಕುಂದ್ರಿ.
ಈ ದೊಡ್ಡ ಮನಿ ಚಂದ್ರಗೌಡ ಬಂದನ.
ಗೌಡ್ರ ಬರ್ರಿ.
ಅವು ವರ್ಷ ಒಂದು ಮೊಹರಂದಾಗ ಉತ್ತತ್ತಿ ಕೊಟ್ಕೊಂತ ಆಶೀರ್ವಾದ ಮಾಡೋ ಆಶೀರ್ವಾದ ಮಾಡ್ಕೊಂತ ಹೊಂಟೀನಪ್ಪ.
ಹ್ಞೂ
ಆ ಪ್ರಕಾರ ಈ ವರ್ಷನೂ ಮಗನ ಕೈಯಾಗ ಕೊಟ್ಟೇನಿ.
ಹ್ಞೂ
ಅದನ್ನು ಪ್ರಸಾದ ಊಟ ಮಾಡೋಣ ದಿನ
ಹ್ಞೂ
ಒಂದು ಪ್ರಸಾದ ಚೀಟ್ ಕೊಡವು.
ಹ್ಞೂ
ಕ್ರಮೇಣಾಗ ಹಂಗ ಒಬ್ಬ ಆರಾಮಾಗುವಂಗ ಆಶೀರ್ವಾದ ಮಾಡಿ.
ಹ್ಞೂ
ಏನೂ ಭಯ ಪಡಿಬಾರ್ದು. ಮನೆದೇವರು ನನ್ನ ಪ್ರಸಾದ ನಂಬಿ ಹೋಗೋಣ. ಸಿದ್ಧಲಿಂಗಪ್ಪ,
ಹೇಳಿ.
ಈ ಹಂಪೇಳಿಲಿಂದ ಒಂದು ಹುಡುಗ ಮಾಡ್ತಾನ
ಹಂಪಳ್ಳಿ ಯಾರು? ಬರ್ರಿ.
ಮಗ. ಎಲ್ಲ ತವಲಿ ಅಡ್ಡಾಡಕತ್ತಾನ ಮಗ, ಮೆಟ್ಟಿಗೆ ಆಗೋಲ್ಲ ಮಗ, ಮಾತು ಕೇಳುವಲ್ಲ, ಮನಿ ಹಿಡಿದು ತಿರುಗುದು ಬಿಡುವಲ್ಲ. ಅವಾಗ ಒಂದು ಹೆಣ್ಣು ಕೂಡೈತಿ.
ಹ್ಞೂ
ಆ ಹೆಣ್ಣು ಆ ಥರ ಅವಾಗ ಮಾಟ ಮಾಡೈತಿ. ಅವನ್ನ ನಾಳೆ ಅಮಾಸಿಗೆ ನನ್ನ ದರ್ಗಾಕ್ಕೆ ತಗೊಂಡ್ ಬಂದ್ರೆ
ಹ್ಞೂ
ಅದನ್ನೆಲ್ಲ ಹೋಳ್ ಮಾಡ್ತೀನಿ,
ಹ್ಞೂ
ಅವನ ದಾರಿಗೆ ಬರುವಂಗೆ ಮಾಡ್ತೀನಿ ನೋಡು.
ಹ್ಞೂ ಹ್ಞೂ
ಅಮಾಸಿನ ಕರ್ಕೊಂಬರ್ರಿ. ಹ್ಞೂ
ತಪ್ಪದ ಐದು ಅಮಾಸಿ ಹತ್ಬೇಕಿಲ್ಲ.
ಹ್ಞೂ
ಐದು ಅಮಾಸಿ ಬರ್ಬೇಕು, ಅವನ ಅಮಾಸಿ ದಿನ ಕರ್ಕೊಂಬರ್ರಿ.
ನಾಳೆ ಅಮಾಸಿ ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ. ನಾವು ಗಾಡಿಗೆ ಹೋಗಿದ್ದಂದ್ರೆ ಗಾಡಿ ಪಾಡಿಗೆ ಹೋಗ್ಕೊಂಡ್ರೆ ತಪ್ಪಸ್ತಾನೆ ಅಲ್ಲ, ನಾವು ಬರಿ ತಪ್ಸೋದು ನನಗೆ ಎಲ್ಲ ಬರ್ತದೆ ಅಂತ ಅಂತ ವಾಡ ಅಂತ ಸಂಬಂಧ.
ಏ ಮತ್ತೆ ನಿನ್ನ ಮಗ ಒಳ್ಳೇದ, ನಿನ್ನ ಮಗ ಒಳ್ಳೇದ ಅವಕಾರ ಕರ್ಕೊಂಡ್ ಬರ್ಬೇಕು. ವಾಡ
ಅದು ನನಗೇನು ಗೊತ್ತಿಲ್ಲ.
ಹ್ಞೂ
ಅವನ್ನ ಇಲ್ಲಿ ಎರಡು ಅಮಾಸ್ಯರ ನನ್ನ ಮೆಟ್ಲ ಹತ್ತಿಸ್ಬೇಕು.
ಹಾಂ ಹಾಂ
ಎರಡು ಎರಡು ಅಮಾಸೆ ತರ್ಬೇಕಂತ.
ಪ್ರಸಾದ್ ಕೊಡು.
ಹ್ಞೂ.
ಆ ಧಾರವಾಡದವ್ರಿಗೆ ಗದ್ದಿಗೆ ಮುಗುದಿಂದ ಅಲ್ಲಿಂದ ಅಲ್ಲಿಂದ ಎಲ್ಲ ಕಳ್ಸಿರೋರಿಗೆ
ಹ್ಞೂ ಹ್ಞೂ ಆಯ್ತಾ, ಬರ್ರಿ.
ಬಂದಾರ ಒಂದು ಎರಡು ಹೋಗ್ತಾರೆ.
ನಿಮಗೆ ಯಾಕೆ
ಕೊಡ್ತೇನೆ.
ಹ್ಞೂ, ಹೇಳಿ.
ಇವ್ರ ಮನೆ ಒಳಗೆ
ಅವರ
ಅವ್ರ ಅಂತ. ಹ್ಞೂ
ಅತ್ತಿ ಸೊಸಿ ಒಬ್ರಿಗೊಬ್ರು ಸೇರ್ಕಿಲ್ಲ, ತಾಳ್ಮೆ ಇಲ್ಲ, ಮನ್ಸಿಗೆ ನೆಮ್ಮದಿ ಇಲ್ಲ. ಅಂತ ಹೇಳ. ನಾಳೆ ಅಮಾಸಿ ಬಂದು ಒಂದು ಆಶೀರ್ವಾದ ಕಾಯಿ ಓದ್ ಕಟ್ಕೋಪ್ಪ.
ಹ್ಞೂ
ಇದು ಅಮಾಸಿ ಹತ್ತು
ಹ್ಞೂ
ಎಲ್ಲ ಥರದಿಂದ ನಾನು ಶಾಂತಿ ಮಾಡಿ
ಒಟ್ಟು ಶುದ್ಧ ಆಗ್ಬೇಕು.
ಸುದ್ದಿ ಮಾಡ್ತೀನಂತ ಕೊಟ್ಟೀನಿ.
ಹ್ಞೂ ಮತ್ತು ಅವನು ನಾಲ್ಕು ಮಂದಿಯಾಗ ಅದಾವ, ನಾಲ್ಕು ಮಂದಿ ಅವನಿಗೆ ಬಸವಣ್ಣ ಪ್ರೇಮ್ಗದ ನಾಲ್ಕು ಎಲ್ಲ ಆಗ್ಯದವ.
ಒಟ್ಟು ಭಾಳ ಸಮಸ್ಯೆ ಐತ್ರಿ ಅಂತ ಒಟ್ಟು ಸೇರ್ಕಿನೇ. ಹ್ಞೂ
ನೀ ಶುದ್ಧ ಮಾಡ್ತಾನಂತ ನಿಂತ ಕರ್ಕೊಂಬಂದಿ ನಾನು.
ನನ್ನ ಆಶೀರ್ವಾದ ಕಾಯಿ ಓದು ಹೊಲಕ ಮನೆಗೆ ಕಟ್ಕೋ.
ಹಾಂ.
ಹ್ಞೂ
ನಾನು ಬೂದಿ ನೆಂಬೆ ಐದು ಅಮಾಸಿ ಹತ್ತ ಅದನ್ನು ನಡೆಸ್ತೀನೋ ಬಿಡ್ತೀನೋ ನೋಡ್ರಿ.
ಹ್ಞೂ
ಹ್ಞೂ, ನಿಂಬೆ ಕರ್ಸೀನಿ ನಾನು. ಅದು ಏನು ಮಾಡ್ತೀವೋ ಮಾಡಿ ನೀನು.
ನಮ್ದು
ಪ್ರಸಾದ ಕೊಡು. ಯೋ ಹಿರಿಯಂತ ಬಂದಾರ ಒಂದು ನಾಲ್ಕು ಮಂದಿ.
ಗಣಪತಿ ಯಾರ್ರಿ?
ನೀರು.
ಲಗ್ನ ಮಾಡಿದ್ರ
ಹ್ಞೂ.
ಅವ್ರ ಮರ್ಯಾದೆ ತುಂಬತತಿ.
ಹ್ಞೂ.
ಇವರು ಕರಿಯಾಕ ಅಡ್ಡಾಡಕತ್ತಾರ ಆ ಹುಡುಗಿನ.
ಹ್ಞೂ.
ಆ ಹುಡುಗಿ ಬಿಟ್ಟು ಹೋಗಲ್ಲಂಗ ಅವ್ರು ಮಾಟ ಮಾಡ್ಸ್ಯಾರ.
ಹ್ಞೂ.
ಅಜ್ಜ ಹಿಂಗೆ ಹೇಳ್ಯಾನ ಅಂತೇಳಿ ಅಮಾಸಿ ಹತ್ತು ಅಂತ ಹೇಳಿ.
ಹ್ಞೂ.
ಆಯ್ತು.
ಗಣಪತಿ.